ಎಲ್ಲರಿಗೂ ನಮಸ್ಕಾರ. MNK hobbies YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ನಲಿಕಲಿ ಇಂಗ್ಲೀಷ್ ವಿಷಯ 2ನೇ ತರಗತಿ ಭಾಗ 1ರ milestone 1 my body ಇದರಲ್ಲಿ ಬರ್ತಕ್ಕಂತಹ ದೇಹದ ಭಾಗಗಳನ್ನು ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. 2ನೇ ತರಗತಿ ಇಂಗ್ಲೀಷ್ ವಿಷಯ ಇದು ಭಾಗ 1 ಪುಸ್ತಕದಲ್ಲಿನ ಮೈಲ್ಸ್ಟೋನ್ ಸಂಖ್ಯೆ 1, ಮೆಟ್ಟಿಲು ಸಂಖ್ಯೆ ಅಂದರೆ ಸ್ಟೆಪ್ ನಂಬರ್ 2 my body. ಇಲ್ಲಿ ದೇಹದ ಭಾಗಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಒಂದೊಂದಾಗಿ ನೋಡೋಣ. ಫಸ್ಟ್ ಒಂದು ನೋಡಿ, HEAD head ಎಂದರೆ ತಲೆ, FACE face ಎಂದರೆ ಮುಖ, NECK neck ಎಂದರೆ ಕುತ್ತಿಗೆ, LIPS lips ಎಂದರೆ ತುಟಿಗಳು, ARM arm ಎಂದರೆ ತೋಳು, HAND hand ಎಂದರೆ ಕೈ, FINGERS fingers ಎಂದರೆ ಬೆರಳುಗಳು, LEG leg ಎಂದರೆ ಕಾಲು, FEET feet ಎಂದರೆ ಪಾದ, TOES toes ಎಂದರೆ ಕಾಲಿನ ಬೆರಳುಗಳು. ಇನ್ನೊಮ್ಮೆ ನೋಡಿ, HEAD head ತಲೆ, FACE face ಮುಖ, LIPS lips ತುಟಿಗಳು, NECK neck ಕುತ್ತಿಗೆ, ARM arm ತೋಳು, HAND hand ಕೈ, FINGERS fingers ಬೆರಳುಗಳು, LEG leg ಕಾಲು, FEET feet ಪಾದ, TOES toes ಕಾಲಿನ ಬೆರಳುಗಳು. ಹಾಗೆ ಮುಂದುವರೆದು ಇದು ಕೂಡ ಮೈಲ್ಸ್ಟೋನ್ ಸಂಖ್ಯೆ 1, ಸ್ಟೆಪ್ ನಂಬರ್ 2 ಲೋಗೋ ಫಾಕ್ಸ್ ಇದೆ. ಇಲ್ಲಿ ಕೂಡ ದೇಹದ ಉಳಿದ ಭಾಗಗಳನ್ನು ಕೊಟ್ಟಿದ್ದಾರೆ. SHOULDER shoulder ಎಂದರೆ ಭುಜ, CHEST chest ಎಂದರೆ ಎದೆ, STOMACH stomach ಎಂದರೆ ಹೊಟ್ಟೆ. HIP hip ಎಂದರೆ ಸೊಂಟ. WRIST wrist ಎಂದರೆ ಮಣಿಕಟ್ಟು. THIGH Thi ಎಂದರೆ ತೊಡೆಯ ಭಾಗ. KNEE ನೀ ಎಂದರೆ ಇದು ಮೊಣಕಾಲು. ANKLE ankle ಎಂದರೆ ಇದು ಪಾದದ ಕೀಲು. ನೆಕ್ಸ್ಟ್ HEEL heel ಎಂದರೆ ಹಿಮ್ಮಡಿ. ಇಲ್ಲಿ ನೋಡಿ, ELBOW elbow ಎಂದರೆ ಇದು ಎಲ್ಬೋ ಮೊಣಕೈ. ಎಲ್ಬೋ ಎಂದರೆ ಮೊಣಕೈ. ಇನ್ನೊಮ್ಮೆ ನೋಡಿ, SHOULDER shoulder ಭುಜ. CHEST chest ಎದೆ. STOMACH stomach ಹೊಟ್ಟೆ. HIP hip ಸೊಂಟ. WRIST wrist ಮಣಿಕಟ್ಟು. THIGH Thi ತೊಡೆ. KNEE ನೀ ಮೊಣಕಾಲು. ANKLE ankle ಪಾದದ ಕೀಲು. HEEL heel ಹಿಮ್ಮಡಿ. ELBOW elbow ಎಂದರೆ ಮೊಣಕೈ. ಇವಿಷ್ಟು ಉಳಿದ ದೇಹದ ಭಾಗಗಳಾಗಿವೆ. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.